ಆಶಿಷ್ ನೆಹ್ರಾ ಅವರ cricket ಜೀವನವು ಭಾರತೀಯ ಕ್ರಿಕೆಟ್ನ ಅತ್ಯಂತ ಪ್ರೇರಣಾದಾಯಕ ಕಥೆಗಳಲ್ಲಿ ಒಂದು. 12 ಶಸ್ತ್ರಚಿಕಿತ್ಸೆಗೊಳಗಾದರೂ ಮತ್ತು ಅನೇಕ ಗಾಯಗಳಿಂದ ಬಾಧಿತನಾಗಿದ್ದರೂ ಅವರು ಹಿಂಜರಿಯಲೇ ಇಲ್ಲ. 1999ರಲ್ಲಿ ಆರಂಭವಾಗಿ 2017ರಲ್ಲಿ ನಿವೃತ್ತರಾಗುವವರೆಗೆ ಅವರ 18 ವರ್ಷಗಳ cricket ಜೀವನವು ಹೆಮ್ಮೆಗೊಳ್ಳಬಹುದಾದಂತಹದು. ನೆಹ್ರಾ ಅವರು ಎರಡು ದಿಕ್ಕುಗಳಲ್ಲಿ ಚೆಂಡನ್ನು ಸ್ವಿಂಗ್ ಮಾಡುವ ಸಾಮರ್ಥ್ಯಕ್ಕಾಗಿ ಪ್ರಸಿದ್ಧರಾಗಿದ್ದರು. ಇದು ಅವರನ್ನು ಸೀಮಿತ ಓವರ್ ಕ್ರಿಕೆಟ್ನಲ್ಲಿ ಅಪಾಯಕಾರಿ ಬೌಲರ್ ಆಗಿ ರೂಪಿಸಿತು. 2003ರ ವಿಶ್ವಕಪ್ನಲ್ಲಿ ಇಂಗ್ಲೆಂಡ್ ವಿರುದ್ಧ 6 ವಿಕೆಟ್ ಪಡೆದು 23 ರನ್ ನೀಡಿದ ಮೈದಾನ ಪ್ರದರ್ಶನವು ಇಂದಿಗೂ ಭಾರತೀಯ cricket ಇತಿಹಾಸದಲ್ಲಿ ಸ್ಮರಣೀಯವಾಗಿದೆ. ಅನೇಕ ಗಾಯಗಳ ನಂತರವೂ ಅವರು ತಮ್ಮ ಫಿಟ್ನೆಸ್ ಮತ್ತು ತಂತ್ರವನ್ನು ಶ್ರೇಷ್ಠಗೊಳಿಸಿದರು. 2016ರಲ್ಲಿ 36ನೇ ವಯಸ್ಸಿನಲ್ಲಿ T20 ತಂಡಕ್ಕೆ ಮರಳುವುದು ಅಪರೂಪದ ಸಾಧನೆಯಾಗಿತ್ತು. 2017ರಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ ಹೇಳಿದ ನಂತರ ಅವರು ಕೋಚಿಂಗ್ ಮತ್ತು ಕಾಮೆಂಟರಿಯಾಗಿ ಆಟಕ್ಕೆ ಸೇವೆ ಮುಂದುವರಿಸಿದರು.